ಎಲ್ರಿಗೂ ನಮಸ್ಕಾರ. ಲಲಿತಾ ಸಿದ್ದಬಸವಯ್ಯ ಮೇಡಮ್ ಅವರು ನಮ್ಮ ನಡುವಿನ ಅಪರೂಪದ ಕವಿ, ವಿಶಿಷ್ಟ ಕವಿ, ವಿಭಿನ್ನ ಕವಿ. ಅವರು ಬಳಸುವ ಭಾಷೆ ಅತ್ಯಂತ ಅಪರೂಪದ್ದು. ಅವರು ಕವಿತೆಯೊಳಗೆ ತರುವಂತಹ ವಸ್ತು ಅತ್ಯಂತ ಜೀವಕ್ಕೆ ತಾಕುವಂಥದ್ದು, ಆತ್ಮವನ್ನು ಮುಟ್ಟುವಂಥದ್ದು. ಅಂತಹ ಲಲಿತಾ ಸಿದ್ದಬಸವಯ್ಯ ಅವರು ಒಂದು ಕವಿತೆಯನ್ನು ಬರೆದಿದ್ದಾರೆ, ಸಿಸು ಕವಿತೆ. ಕವಿತೆಯ ಹೆಸರು ಸಿಸು ಕವಿತೆ. ಕವಿತೆಯ ಹೆಸರೇ ಅಷ್ಟು ಭಿನ್ನವಾಗಿದೆ. ಸಿಸು ಅಂತಂದರೆ ಇಲ್ಲಿ ಶಿಶು ಕವಿತೆ. ರಾಜನಿಗೆ 100 ವ್ಯಸ್ತ, ಪುರುಸೊತ್ತಿಲ್ಲ, ಈಗ ಆಗಲ್ಲ ಎನ್ನಬಹುದು. ಆದರೆ ಬಂದಿರುವುದು ಕವಿ. ಜನ ಏನೆಂದಾರು? ಆಯಿತು, ಬರಮಾಡಿ, ಕವಿತೆ ಓದಿ ಹೋಗಲಿ ಅತ್ತ ಎಂದ. ದನಿಯಲ್ಲಿ ಇರುಸು ಮುರುಸು. ಕವಿ ನೆಟ್ಟಗೆ ಬಂದ, ಕವಿತೆ ಓದಿದ. ನಮಸ್ಕಾರ, ಚಮತ್ಕಾರ ಏನೂ ಇಲ್ಲ. ಆಗ ಹುಟ್ಟಿದ ಬೊಮ್ಮಟೆಯೇ ಕವಿತೆಯ ವಸ್ತು. ಅದರ ಮೆತ್ತನ್ನ ಮೂಗು, ತೆಳ್ಳನ್ನ ತುಟಿ, ಸಣ್ಣನ್ನ ಅಳು, ಪಿಳಪಿಳ ಕಣ್ಣು, ಪಿಳ್ಳೆ ಹೊಟ್ಟೆ, ಸೌತೆ ಮೊಗ್ಗಂತ ಕೈಕಾಲು, ಮಣಿಬೆರಳು, ಸುಕ್ಕು ಕೊರಳು. ರಾಜ ಕರಗಿ ಹೋದ. ಛ, ಎಂಥ ಎಳೆ ಬೊಮ್ಮಟೆಯನ್ನೆಂದೂ ನೋಡದೆ ಹೋದೇನೆ. ಅಂತಃಪುರದೊಳಗೆ ದಿನಾಲೂ ಹೆರಿಗೆ. 11ನೇ ನೀರಿಗೂ ಮೊದಲು ಒಂದನ್ನು ನೋಡಿದ್ದೇ ಇಲ್ಲ. ಹೊಸ ಜೀವ ಹುಟ್ಟಿದ್ದು ಒಂದು ಸುದ್ದಿಗಿಂತ ಹೆಚ್ಚು ಎಂದೂ ಆಗಲೇ ಇಲ್ಲ ಅನಿಸಿ, ಕವಿಗಳೇ ತಮಗೇನು ಕೊಡಲಿ ಎಂದ. ಕವಿ ಎಂದ, ಏನೂ ಬೇಡ, ಅಗೋ ನಿನ್ನ ಮಗ್ಗುಲಿಗೆ ನಿನ್ನ ಬಿರುದಿನ ಕೋಲು ಹಿಡಿದು ನಿಂತಿದ್ದಾನಲ್ಲ, ಆ ಕಾಲಾಳಿನ ಹೆಂಡತಿ ಹೆತ್ತಿದ್ದಾಳೆ. ಕಷ್ಟದ ಹೆರಿಗೆ, ಹುಡುಗಿ ಅತ್ತು ಮೆತ್ತಗಾಗಿದೆ. ಅವನಿಗೆ ನೀನು ರಜೆ ಕೊಟ್ಟಿಲ್ಲವಂತೆ, ಕೊಟ್ಟು ಕಳುಹಿಸು. ಆ ಸಿಸುವೇ ನನ್ನ ಕವಿತೆ ಎಂದವನು ಒಲ್ಲಿ ಕೊಡವಿ ಹೆಗಲಿಗೇರಿಸಿ ಹೊರಟೇ ಬಿಟ್ಟ.
ರಾಜ ಛಕ್ಕನೆದ್ದು ಬಿರುದು ಕೋಲು ಇಸುಕೊಂಡು ಕಾಲಾಳಿಗೆ ಹೇಳಿದ, ಹೋಗಯ್ಯ, ಹೋಗಿ ಬಾಣಂತಿ ಮಗುವಿನ ಕ್ಷೇಮ ನೋಡಿಕೊ. ಯಾರಲ್ಲಿ? ಈ ಮನುಷ್ಯನಿಗೆ ಭತ್ತೆ ಕೊಡಿ, ಕೈತುಂಬ ತುಪ್ಪ ಮೆಣಸು ಒಳ್ಳೆಯ ಅಕ್ಕಿ ಕೊಟ್ಟು ಕಳುಹಿಸಿ. ಇಂಥ ಕವಿ, ಅಂಥ ರಾಜ ಇದ್ದರೆ ಅದು ರಾಜ್ಯ, ಅದು ಕವಿತ್ವ. ಇಲ್ದ ಮೇಲೆ ತಗಳಿ, ಸುಮ್ಮನೆ ಯಾಕೆ ಮಾತು. ಧನ್ಯವಾದಗಳು ಮೇಡಮ್. ನೀವು ಓದುವಂಥ, ನೀವು ಬರೆದಿರುವಂಥ ಈ ಕವಿತೆಯನ್ನು ಓದುವ ಪುಣ್ಯ ನನಗೆ ಸಿಕ್ಕಿರುವುದು ನನ್ನ ಸುಕೃತ ಅಂತೇಳಂತ ಅಂದ್ಕೊಳ್ತೀನಿ. ಈ ಕವಿತೆ ಹೊಮ್ಮಿಸುವ ನಿರಾಸೆ ಬಹುಶಃ ಕೊನೆಯವರೆಗೂ ಉಳ್ಕೊಳ್ಳುತ್ತೇನೋ. ಈ ರಾಜಪ್ರಭುತ್ವದ ಕುರಿತಾಗಿ ಈ ನಿರಾಸೆ ಸದಾ ಉಳ್ಕೊಳ್ಳುತ್ತೆ ಅಂತ ಅನಿಸುತ್ತೆ. ಇಂಥ ಒಂದು ಅದ್ಭುತವಾದ ಕವಿತೆಗಾಗಿ, ಕಾಲ ಬರೆಸಿರುವಂಥ ಇಂಥ ಅದ್ಭುತ ಕವಿತೆಗಾಗಿ ನಿಮಗೆ ಧನ್ಯವಾದಗಳು. Thank you.